ಪಾರ್ವತಕ್ಕ ಒಳ್ಳೆ ಜ್ಯೂಸ್ ತಕ ಬರ್ತದೆ ಅದು.
ಜ್ಯೂಸ್ ತಂದು ಹಾಕತ್ತಾಗೆ ಹೇಮ ಕುಡಿಯೋದನ್ನ ಮಾಡ್ತದೆ. ಎಷ್ಟಂದ್ರೆ ಹೊಟ್ಟೆನೆ ತುಂಬ.
ಹೇಮಕ್ಕ ಜ್ಯೂಸಿ ನೀರು ಬೆರ್ಸ್ಗ ಕುಡಿತದೆ.
ತಲೆಗೆ.
ಹಂಗಾರೆ ನೀ ಬ್ಯಾರೆನೆ ತಂದಿದೆ ಅನ್ಸ್ತದೆ ಜ್ಯೂಸಲ್ಲಿ.
ಮಿಕ್ಸ್ ಹೊಡೆದದ್ದು.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಊರಲ್ಲಿರುವಂಥ ಮನೆಯ ಗೃಹ ಪ್ರವೇಶಕ್ಕೆ ಎರಡೇ ದಿವಸ ಟೈಮ್ ಇರೋದ್ರಿಂದ ಎಲ್ಲ ಕೆಲಸ ಪಟಪಟ ನಡೀತಾ ಇದೆ. ಇಲ್ಲೆಲ್ಲ ಸಗಣಿ ಹಾಕಿ ಸಾರಿಸ್ತಾ ಇದ್ದಾರೆ ಹೋಮದ ಜಾಗಕ್ಕೆ. ಮತ್ತು ಯಾವೆಲ್ಲ ಕೆಲಸ ಪೆಂಡಿಂಗ್ ಇತ್ತು ಅದೆಲ್ಲ ಮುಗಿಸ್ತಾ ಇದ್ದಾರೆ. ಹಾಗೆ ಪೆಂಡಲ್ ಕೂಡ ಹಾಕ್ತಾ ಇದ್ದಾರೆ. ಇಲ್ಲಿ ಲೇಟು ಕಾಣ್ತು ಬೆಳೆ. ಒಂದು 2-3 ಕೆಜಿ, 2-3 ಕೆಜಿ ಮೇಲಿದ್ದು ಬೀಜ.
ಮುಟ್ಟೋಗಿಲ್ಲ ಅಂದ್ರೆ ಎಂತ ಮತ್ತೆ? ಅದೆಲ್ಲ ಈಗ ಅದೆಲ್ಲ ಆರ್ಥಿಕ ಬೆಳೆನೇ ಅದು.
ಹೌದು, ದುಡ್ಡು ಕಾಸ್ಟ್ಲಿ ಇದಲ್ಲವ.
ಅವಾಗ ಕಾಣ್ತು 1 ಕೆಜಿ 50 ರೂಪಾಯಿ ಸಿಕ್ಕಿರೋ ಇದೆಯಾ?
ಹ್ಞೂ.
ಘಟ್ಟ ತೆಳಗೆಲ್ಲ ಹಂಗೆ ಬರುತ್ತೆ.
ನಂಗೆಲ್ಲ.
ನಿಜವಾಗ್ಲೂ ಅವ್ರ ಹತ್ರ ಬದುಕೋಕದೆ ಇಲ್ಲಿ ಅದೇ ಅಂತ ನೋಡಿ. ಹೊತ್ತ ಅಡಿಕೆ ಮರ ಇದ್ರೂ ಸಾವಿರ ಇದು ಬರುತ್ತೆ.
ಹೌದು.
ಎಲೆ ಇದನ್ನೆಲ್ಲ ಮಾಡ್ಕೊಂಡು.
ಘಟ್ಟದ ಕೆಳಗೆ ರಾಶಿ ಒಂದು ಹನಿ ಇದ್ದಿದ್ರು ಇದು ಮಾಡ್.
ಅಡಿಕೆ ಮರ ಇದ್ರೆ 1 ಎಕರೆ ಇದ್ದವ್ರ ಥರ ಬರುತ್ತೆ.
ಹೌದು, ಇಲ್ಲಿದ್ದು ಬಿಡೋಳು ಬಿಟ್ಟು ಬಿಡ್ತಾ. ಇವಾಗ ನಾನು ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಅತ್ತೆ ಒಂದು ಮಾವಿನಕಾಯಿ ಗೊಜ್ಜು ಮಾಡಿದ್ದಾರೆ. ನಾನಿವಾಗ ಒಂದು ಸಾಂಬಾರು, ಒಂದು ತಂಬಳಿ, ಹಸಿ ಒಂದು ಪಲ್ಯ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಒಂದೆಲ್ಗದ ತಂಬಳಿ ಮಾಡೋದಕ್ಕೆ ಒಂದೆಲ್ಗೆ ಎಲ್ಲ ಅಲ್ಲಿ ಬಿಡಿಸ್ಕೊಳ್ತಾ ಇದ್ದೀನಿ. ತೋಟದಿಂದ ತಂದಿರೋದ್ರಾಗಿರೋದ್ರಿಂದ ಜಡ್ಡೆಲ್ಲ ಇರುತ್ತೆ ಇದರಲ್ಲಿ, ಅದಕ್ಕೋಸ್ಕರ ಅದೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಬೀನ್ಸ್ ಸಾಂಬಾರು ಮಾಡಿದ್ದೀನಿ. ಸಾಂಬಾರಿಲ್ಲಿ ಕುದೀತಾ ಇದೆ. ಹಾಗೆ ತಂಬಳಿಗೆ ತುಪ್ಪದಲ್ಲಿ ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಹಾಕ್ಕೊಂಡ್ರು ಚೆನ್ನಾಗೇ ಇರುತ್ತೆ. ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಸಿಮೆಣಸಿನ್ಕಾಯಿ ಹಾಕಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಾಗೆ 2 ಹಸಿಮೆಣಸಿನ್ಕಾಯಿನ ಸುಟ್ಕೊಂಡಿದ್ದೀನಿ ಬೆಂಡೆಕಾಯಿ ಹಸಿ ಮಾಡೋದಕ್ಕೆ ಅಂತೇಳಿ. ಇವಾಗ ಸಾಂಬಾರು, ತಂಬಳಿ ಎಲ್ಲ ರೆಡಿ ಆಯಿತು. ಇನ್ನು ಹಸಿ ಒಂದು ರೆಡಿ ಆಗಬೇಕು. ಅದಕ್ಕೆ ಕಾಯಿಲ್ಲಿ ಬೀಸ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಇಂಗು ಹಾಕಿಬಿಟ್ಟು, ಸುಟ್ಟಂಥ ಹಸಿಮೆಣಸಿನ್ಕಾಯಿ ಇಂಗು ಹಾಕಿ ಬೀಸ್ಕೊಂಡಿದ್ದೀನಿ. ಅದಕ್ಕೀಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ.
ನಂತರ ಚೆನ್ನಾಗಿ ಹುರಿದಿಟ್ಕೊಂಡಂಥ ಬೆಂಡೆಕಾಯಿನ ಇದಕ್ಕೆ ಸೇರಿಸ್ಕೊಂಬಿಟ್ರೆ ಸಖತ್ತಾಗಿರುವಂಥ ಬೆಂಡೆಕಾಯಿ ಹಸಿ ರೆಡಿ ಆಗುತ್ತೆ. ಮನೆಯಲ್ಲೇ ಅತ್ತೆ ಬೆಳೆಸಿದಂಥ ಬೆಂಡೆಕಾಯಿ. ಈ ಬೆಂಡೆಕಾಯಿ ತುಂಬ ರುಚಿ ಇರುತ್ತೆ, ಊರು ಬೆಂಡೆಕಾಯಿ. ಇದಕ್ಕೆ ಸ್ವಲ್ಪ ಹುಳಿ ಪುಡಿ ಹಾಕಿ ಹುರ್ಕೊಂಡಿದ್ದೆ, ಲೊಳೆ ಲೊಳೆ ಥರ ಆಗಬಾರ್ದು ಅಂಥೇಳಿ ಒಗ್ಗರಣೆ ಹಾಕ್ಕೊಂಬಿಟ್ಟು ಇವಾಗ ಹಸಿ ಕೂಡ ರೆಡಿ ಆಯಿತು. ಒಂದೆಲಗ ತಂಬಳಿಗೆ ಕಾಯಿನ ಬೀಸ್ಬಿಟ್ಟು ಹಿಂಡ್ಕೊಂಬಿಟ್ಟಿದ್ದೀನಿ, ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ ಅಂತೇಳಿ. ಆಮೇಲೊಂದು ಜೀರಿಗೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಈ ಸೆಕೆಗಾಲಕ್ಕೆ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಒಂದೆಲಗ ತಂಬಳಿ, ತಂಪು ಕೂಡ ಹೌದು ದೇಹಕ್ಕೆ. ಅದಕ್ಕೋಸ್ಕರ ಕಾಯಿನ ನಾವು ಸೋಸ್ಕೊಂಬಿಟ್ಟು ಜಗಟೆಲ್ಲ ತೆಕ್ಕೊಂಬಿಟ್ರೆ ಯಾವುದೇ ತಂಬಳಿ ಆದರೂ ಆರಾಮಾಗಿ ಕುಡಿಬೋದು, ಅದರಲ್ಲೂ ಒಂದೆಲಗೆ ಎಲ್ಲ. ಇವಾಗ ಈ ಸೆಕೆ ಟೈಮಿಗಂತೂ ತುಂಬ ಒಳ್ಳೆಯದು ದೇಹಕ್ಕೆ, ಮತ್ತು ಮಕ್ಕಳಿಗೆ ಮೆಮೊರಿಗೂ ತುಂಬ ಒಳ್ಳೆಯದು. ಹಾಗೆ ಅನ್ನ ಮಾಡೋಣ ಅಂಥೇಳಿ ನೀರನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಕುಕ್ಕರಲ್ಲೆಲ್ಲ ಅನ್ನ ಮಾಡಲ್ಲ, ಇದೇ ಥರ ಮಾಡೋದು. ಕುದಿಯೋ ನೀರಿಗೆ ಅಕ್ಕಿನ ತೊಳೆದು ಹಾಕ್ಬಿಟ್ಟು ಆಮೇಲೆ ಬಾಕ್ಸನ್ನು ಮಾಡೋದು. ಊರಕ್ಕಿಯಲ್ಲೇ ಅನ್ನ ಮಾಡ್ತಾ ಇರುವಂಥದ್ದು ಒಂಥರ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಒಂದು ಸರಿ ಎಲ್ಲ ಹಿಂದೆ ಮುಂದೆ ಮಾಡ್ಕೊಂಬಿಟ್ರೆ ಎಲ್ಲ ಸರಿ ಇರುತ್ತೆ. ಆಮೇಲೆ ಇದನ್ನ ಮುಚ್ಚಿಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಾಕ್ಸ್ ಬಿಟ್ಟರೆ ಅನ್ನ ರೆಡಿ ಆಗುತ್ತೆ. ಒಂದು ಸರಿ ಈ ರೀತಿ ಅನ್ನನ ಹೀಗೆ ಕೈಯಾಡಿಸ್ಬೇಕಾಗತ್ತೆ ಎಲ್ಲ ಆ ಕಡೆ ಈ ಕಡೆ. ಇಲ್ಲಿ ಅಂಗಳ ಎಲ್ಲ ಲೇಬಲ್ ಮಾಡ್ತಾ ಇದ್ದಾರೆ ಊಟಕ್ಕೆಲ್ಲ ವ್ಯವಸ್ಥೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಹಾಗೆ ನಾನು ಸಾಂಬಾರು ಹಸಿ ಮತ್ತು ತಂಬಳಿ ಮಾಡಿದೆ, ಅತ್ತೆ ಮಾವಿನಕಾಯಿ ಗೊಜ್ಜು ಮಾಡ್ತಾ ಇದ್ದಾರೆ. ಅವರು ಬಾಳೆ ಎಲೆಯಲ್ಲಿ ಬೆಳ್ಳುಳ್ಳಿಯನ್ನು ಈ ರೀತಿ ಹಾಕಿ ಚೆನ್ನಾಗಿ ಜಜ್ಕೊಳ್ತಾರೆ. ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಈ ರೀತಿ ಜಜ್ಕೊಂಬಿಟ್ರೆ ಬೆಳ್ಳುಳ್ಳಿ ಆಚೆ ಈಚೆ ಎಲ್ಲೂ ಹೋಗಲ್ಲ. ನಂತರ ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಬ್ಯಾಡಗಿ ಮೆಣಸು, ಉದ್ದಿನಬೇಳೆ, ಸಾಸಿವೆ ಕಾಳೆಲ್ಲ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡಿದ್ದಾರೆ. ನಂತರ ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ ಜಜ್ಕೊಂಡಿರೋದು ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು, ಘಮ ಕೊಡಬೇಕು, ಅಲ್ಲಿವರೆಗೆ ಹುರ್ಕೊಂಡ್ರೆ ಆಯಿತು. ಈ ರೆಸಿಪಿ ಮಾಡೋದು ತುಂಬ ಸುಲಭ, ಬರೀ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದರಲ್ಲಿ ಇನ್ನೊಂದು ಥರ ಡಿಫ್ರೆಂಟ್ ಆಗಿರುವಂಥದ್ದನ್ನು ಕೂಡ ಆಲ್ರೆಡಿ ತೋರಿಸಿದ್ದೀನಿ, ಅದು ಚೆನ್ನಾಗಿರುತ್ತೆ. ಮಾವಿನಕಾಯನ್ನು ಬೇಯಿಸ್ಕೋಬೇಕು, ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೀರು ಕುದಿಸಿ ಬೇಯಿಸ್ಕೋಬೇಕು. ನಂತರ ಇದಕ್ಕೆ ಹುರ್ಕೊಂಡಿರೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದಾರೆ. ನಂತರ ಬೆಂದಿರುವಂಥ ಮಾವಿನಕಾಯಿನ ಚೆನ್ನಾಗಿ ಗಿವಿಚಿಬಿಟ್ಟು ಅದ್ರ ಗುಳ ಎಲ್ಲ ತೆಗೆದು ಹಾಕ್ಕೋಬೇಕು. ಅದಾದಮೇಲೆ ಇದಕ್ಕೆ ಸಿಹಿ ಮೊಸರನ್ನು ಸೇರಿಸ್ಕೋಬೇಕು, ಹುಳಿ ಮೊಸರನ್ನು ಹಾಕ್ಕೋಬಾರ್ದು. ಯಾಕೆಂದರೆ ಮಾವಿನಕಾಯಿನೇ ಹುಳಿ ಇರೋದ್ರಿಂದ ಮೊಸರು ಕೂಡ ಹುಳಿ ಇರಬಾರ್ದು. ಇವಾಗ ಇಲ್ಲಿ ಅತ್ತೆ ಸಿಹಿ ಮೊಸರನ್ನು ಸೇರಿಸ್ತಾ ಇದ್ದಾರೆ, 3 ಸೌಟಷ್ಟು, 3-4 ಸೌಟಷ್ಟು ನೋಡ್ಕೊಂಬಿಟ್ಟು ನಾವು ಹಾಕ್ಕೋಬೇಕು. ಆಮೇಲೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಂತರ ಇದಕ್ಕೆ ಒಂದು ಕಾಲು ಚಮಚದಷ್ಟು ಬೆಲ್ಲವನ್ನು ಸೇರಿಸ್ಕೋಬೇಕು. ಇದಕ್ಕೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಸೇರಿದಾಗ ಸಖತ್ತಾಗಿರುತ್ತೆ. ಬರೀ ಇದರಲ್ಲೇ ಒಂದು ಊಟ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಇಷ್ಟಪಟ್ಟು ಊಟ ಮಾಡಿದರು ಕೂಡ. ನನಗಂತೂ ಇದು ತುಂಬಾ ಇಷ್ಟ ಆಯಿತು ರೆಸಿಪಿ. ಮತ್ತು ಮಾಡೋದು ಕೂಡ ತುಂಬಾ ಸುಲಭ. ಇದು ಇಲ್ಲೇ ಮನೆಯಲ್ಲಿ ಬೆಳೆಸಿದಂಥ ಶುಂಠಿ, ಮಣ್ಣಲ್ಲಿ ಬೆಳೆದಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಹಾಗೆ ಈ ಬೆಂಡೆಕಾಯಿ ಎಲ್ಲ ಅತ್ತೆನೇ ಬೆಳೆಸಿದಂಥ ಬೆಂಡೆಕಾಯಿ, ಬೀನ್ಸು. ನಾವು ಬೀನ್ಸ್ ಎಲ್ಲ ಕೊಯ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಅತ್ತೆ, ಅತ್ತಿಗೆ, ನಾನು ಎಲ್ಲ ಸೇರಿ ಇವತ್ತು ಸುಮಾರಿಷ್ಟು ಬೀನ್ಸ್ ಎಲ್ಲ ಕೊಯ್ದಿದ್ದಾಯಿತು.
ಹಣ್ಣಪ್ಪಲೇರೆ ಮಳೆಗಾಲ ಶುರು ಆಗ್ತಾನ.
ಮತ್ತೆ ಅದು ತಿಂಬ ಅದು ಕೊಯ್ಯುವಾರೆ.
ಹಾಂ, ಎಲ್ಲರೂ ಹೋಗ್ಬಿಟ್ಟಿರ್ತ ನಂಗೆ ಹೊತ್ತಿಗೆ ಕಡಿಯರು ಎಲ್ಲರೂ ನಡೀತ, ಯಾರು ಇರ್ತಲ್ಲ ಇದು ಹಣ್ಣಪ್ಪು ಟೈಮಲ್ಲಿ.
ಅದು ಬಿದ್ದ ಹಣ್ಣು ಹೋಗ್ಲೇ. ಬೇಲಿ.
ಕೆಂಪಗದಲ್ಲೇ ಬೆಳೆದದ್ದೇ ಆಗಿರ.
ಅಲ್ಲಿವರೆಗೂ ಇದ್ದು ಆ ಮರ.
ಈ ಸಲ ಹೊಸ ಫಲ ಎಲ್ಲ ರಾಶಿ ಇದೆ. ಅದು ಚಿಕ್ಕ ಮರದವರೆಗೂ ಇದ್ದಲ್ಲಿ.
ಆ ಎಂಡ್ವರೆಗೂ ಇದ್ದು.
ಆ ಎಂಡುವರೆಗೆ.
ಹಾಂ, ಅಷ್ಟು ದೊಡ್ಡ ಮರ ಅದು.
ಅದು ಒಂಥರ ಆ ಕಡೆ ಹರಡ್ಕೊಂಡಿತ್ತು.
ಅಲ್ಲಿ ಅದು ಅಲ್ಲಲ್ಲ, ಅಲ್ಲಿದೆ. ಅವು ಅಡಿಕೆ ನೆಟ್ಟಿದ್ದರು.
ಮಧ್ಯದಲ್ಲಿ. ಹಾಂ.
ಅಡಿಕೆ ನೆಟ್ಟಿದ ಮುಂದೆ ಆ ಬೇಲಿ ಕಾಣ್ತದೆ ನೋಡು.
ಹಾಂ ಹಾಂ
ಬೇಲಿವರೆಗೆ ಉದ್ದೆ.
ಹೌದು, ಅಲ್ಲಿ ಚಿಕ್ಕ ಮರದವರೆಗೆ ಹೋಯ್ದು, ಮಧ್ಯದಲ್ಲಿ ಹಲಸಿನ ಮರನು ಬಂದು ಹಲಸಿನ ಕಾಯಿ ಇಕ್ಕಿದ್ದು.
ಇಲ್ಲ, ಆ ಲೈನ್ ಲಾಸ್ಟ್ ಹೋದ್ದು ಅವನಿಂದ ಹಂಗೆ.
ಹಾಂ, ಅದು ಪಕ್ಕದ ಮನೆ ಗೋಪಾಲನ ಕಡೆ ಇದ್ದದು. ಆ ತೋಟ ಗೋಪಾಲನ ಕಡೆ ತೋಟ.
ಆಚೆ.
ಇದು ಯಾವುದೋ ನೀಲಮ್ ಅಂತ ಇಕ್ಕು ಇದು. ಈ ಕಡೆಗೆ ಹೋಗ್ಕೊಂಡು
ಮಾನವನೇ ಮಾವಿನಕಾಯಿ.
ರಾಶಿನೂ ಇದ್ದು. ಈ ಸಲ ಅಂತೂ ಐದಾರು ಹೊಸ ಹೊಸ ಗಿಡಕ್ಕೆ ಮಾವಿನಕಾಯಿ ಆಯ್ತು.
ಮನೆಗೆ ಬಂದರೆ ಯಾವ ನಮೂನಿ ಮಾವಿನಕಾಯಿ ಬೇಕು, ಯಾವ ನಮೂನಿ ಹಣ್ಣು ಬೇಕು.
ಮಾವಿನ ಹಣ್ಣು ಅಪ್ಪಾಗ ಮನೆಗೆ ಬರ.
ಮೊದಲೆಲ್ಲ ನಡ್ಗಡೆ ಸ್ವಲ್ಪ ಆಗ್ತಿತ್ತಿಲ್ಲ.
ಮನೆಗೆ ಬಂದ್ರೆ ಹಲಸಿನ ಹಣ್ಣು, ಮಾವಿನ ಹಣ್ಣು, ಬಾಳೆಹಣ್ಣು, ಪಪ್ಪಳೆ ಹಣ್ಣು.
ಅದ್ರ ಇದು ಗೊಜ್ಜು ಮಾಡುವ ಅದು ಅಲ್ಲ ಇದ್ರ ಅಲ್ಲಿ ಅಲ್ಲಿ ಆ ಬ್ಯಾಂಡ್ ತುದಿ ಒಂದು ಸ್ವಲ್ಪ ತೋಟ ಇದ್ದಲೆ. ಅಲ್ಲೆಲ್ಲ ಮಸ್ತ್ ಮಾವಿನಕಾಯಿ. ಅವ್ರದ್ದು ಆ ಬ್ಯಾಂಡ್ ಮಧ್ಯದಲ್ಲಿ ಒಂದು ಇದ್ದು ಮಾವಿನಕಾಯಿ ಅಂದ್ರೆ ಸಾಮಾನ್ಯ ಭಾಳ ಚಲೋ ಇದು.
ಎಲ್ಲ ಥರ ಹಣ್ಣು ಇತ್ತು ಇಲ್ಲಿ. ಆದ್ರೆ ಅದಪ್ಪ ಸೀಸನಲ್ಲಿ ಇರ ಬರ.
ಮಾವು ಬೇವು.
ಅದು ತೋತಾಪುರಿ ಎಲ್ಲಾಗಿತ್ತು.
ಅದು ಈಶಾಡ್.
ಈ ಬದಿಗೆ ಇದ್ದು ಒಂದು ಅಪ್ಪ ಎಲ್ಲೂ ಕಾಣಿಸ್ತಿಲ್ಲ.
ಅದು ನಿಂಗ ಬಂದಾಗ ಯಾವ್ದು ಹಣ್ಣಾಗಿಲ್ಲ.
ನಂಗೊಕ್ಕ ರಜೆ ಎಲ್ಲ ಇದ್ದಾಗ ಊರ್ ಬದಿಗೆ ಬಪ್ಪದೆ ಮಸ್ತ್ ಮಜಾ.
ಹೌದು.
ಈಶಾಡ್ ಮಾವಿನ ಹಣ್ಣು ರಾಶಿ ಒಳ್ಳೆ ಟೇಸ್ಟ್. ಆದ್ರೆ ಅದು ನಂಗೂ ಬಂದಾಗ ಹಣ್ಣಾಗಿರ್ತಲ್ಲ ಕಾಯಿ.
ಆಗ್ತದೆ ನೋಡು, ಎಲ್ಲಿ ಬೇಕಾದ್ರೂ ಹಾಗೆ.
ಅದ್ರ ಕಾಯಿ ಒಳ್ಳೆ ಟೇಸ್ಟ್ ಆಗ್ತಾವ ರಾಯಿ.
ಪಪ್ಪಳೆ ಹಣ್ಣು ಏನು ಚಲೋ ಆಗ್ತು ಇಲ್ಲಿ, ಮಾವಿನ ಹಣ್ಣು ತಿನ್ನಂಗೆ ಆಗ್ತು.
ನೋಡಲು ಮಾವಿನ ಹಣ್ಣು ಹಂಗೆ ಕಾಣ್ತಾವ. ಅವತ್ತು ತಂದಿತ್ತದ್ನಲ್ಲ ಅಪ್ಪ ಮಾವಿನ ಹಣ್ಣು ಹೋಗ್ಕೊಂಡು ತಿಂದು ಆ ನೋಡ್ರೆ ಪಪ್ಳೆ.
ಮಾವಿನ ಹಣ್ಣು ಒಳ್ಳೆ ತಕ ತಿಂದಿ. ಇಲ್ಲಿ ಪಪ್ಪಳೆ ಹಣ್ಣೆಲ್ಲ ಸಖತ್ತಾಗಿರುತ್ತೆ ಮಾತ್ರ, ಒಳ್ಳೆ ಸ್ವೀಟಾಗಿ ಮಾವಿನ ಹಣ್ಣು ತಿನ್ನಂಗೆ ಇರುತ್ತೆ. ಮಾವಿನ ಹಣ್ಣಂತೂ ಈ ಸರಿ ಎಷ್ಟೊಂದು ವೆರೈಟಿ ಬಿಟ್ಟಿದೆ ಈ ಸರಿ. ಎಲ್ಲ ಹೊಸ ಹೊಸ ಗಿಡಗಳಿಗೂ ಕೂಡ ಹೊಸ ಫಲ ಬಿಟ್ಟಿದೆ.
ಇಲ್ಲೆಂತ ಭತ್ತ ನೆಡ್ತದ?
ಸಖತ್. ಇಲ್ಲಿ ಮೊದಲು ಭತ್ತ ಎಲ್ಲ ನೆಡ್ತಿತ್ತು, ಈಗ ಅಡಿಕೆ ಸಸಿ ಆಗ್ತಿದ್ವಲ್ಲ.
ಹಾಂ.
ಅಲ್ಲ, ಈ ಕಡೆ ಸೈಡ್.
ಇಲ್ಲಿ ಮೊದಲು
ಮೊದಲು ಕಬ್ಬು ಭತ್ತ ಎಲ್ಲ ಬೆಳೀತಿತ್ತು.
ಮೊದಲು ಇದು
ಕಬ್ಬು, ಕಬ್ಬು.
ಕಬ್ಬು, ಭತ್ತ. ಭತ್ತನು, ಭತ್ತ ಆ ಬದಿ ಬೆಳೀತಿತ್ತು, ಇಲ್ಲಿ ಕಬ್ಬು ಬೆಳೀತಿತ್ತು.
ಇಲ್ಲಿ ಭತ್ತ ಹಾಕೋದು.
ಅಲ್ಲಿ ಎಂತದ್ದು ಮಧ್ಯದಲ್ಲೆಲ್ಲ ಕ್ರಾಪ್ಸ್ ಎಲ್ಲ ರಾಶಿ ಇರ್ತಿತ್ತು, ಸಣ್ಣ ಸಣ್ಣದು.
ಅವಾಗ ಬೆಳಗಿನ ಜಾವದಲ್ಲಿ 5 ಗಂಟೆಗೆ ಎದ್ಕೊಂಡು ಕಬ್ಬಿನಲ್ಲಿ ಕುಡಿದು ಮಸ್ತ್ ಆಗ್ತಿತ್ತು ಆಲೆ ಮನೆ. ಚಳಿ ಚಳಿಲಿ, ಚಳಿ ಡಿಸೆಂಬರ್ ಟೈಮಲ್ಲಿ ಆಗ್ತಲಿ.
ಮಳೆಗಾಲದಲ್ಲಿ ಗದ್ದೆ ಉಡುದು. ಬೇಸಿಗೆಯಲ್ಲಿ ಗದ್ದೆ ಉಡುದು.
ಹೌದು.
ಮಜಾನೇ ಬೇರೆ.
ಮಳೆಗಾಲದಲ್ಲಿ ಇನ್ನೂ ಮಜಾ, ಆ ಗದ್ದೆಯಲ್ಲಿ ಇಳ್ಕೊಂಡು ರಾಡಿಲಿ.
ನೋಡಿ ನಮ್ಮಲ್ವ.
ಹೆಬ್ಬೆಟ್ಕೊಪ್ತಲ್ಲ.
ನಾನು ಗಾಡಿ ನೋಡ್ದೆ, ಗದ್ದೆ ನೋಡಿತ್ತು.
ಅತ್ತೆಯ ಕಿರಿ ತಮ್ಮ ಇವರು.
ಪರಿಸ್ಥಿತಿ ಗಂಭೀರಕ್ಕೆ ಬಂತು.
ಪರಿಸ್ಥಿತಿ ಪರಿಸ್ಥಿತಿ ಸರಿಯಾಗ್ತದು.
ಜೋಳು ಬಂದ್ರೆ
ಪರಿಸ್ಥಿತಿ ಸರಿಯಾಗ್ತು.
ಸರಿ ಆದ ಮರಿ.
ಗೊಜ್ಜು ಮಾಡುಲೆ ಎಳೆದಾದ್ರೇನು ಹತ್ತನಪ್ಪೆ ಹುಳಿ ಮಾಡುಲೆ. ಇಲ್ಲ, ನಿನ್ನೆ ಅವರಿಗೆ ನನ್ನ ಫ್ರೆಂಡ್ ಮನೆಗೆ ಹೋದಾಗ ಹತ್ತನ ಅಪ್ಪೆ ಹುಳಿ ಊಟ ಮಾಡ್ಕೊಬಂದು ಈಗ ಇವತ್ತು ನಿನ್ನ
ಹತ್ತನಪ್ಪೆ ಹುಳಿ ಮಾಡ್ತೇನೆ ನೀನು, ಇದ್ರದ್ದು ಚಲೋ ಆಗ್ತಿಲ್ಲ.
ಅತ್ತೆ ಕೈಲಿ ಮಾಡು ಅಂದ್ರೆ ಅತ್ತಿದೇ ತಕ್ಕ.
ನೀನು ಹತ್ತನಪ್ಪೆ ಮಾಡೋದು ಆ ಮಾವಿನಕಾಯಿ.
ಯಾವ್ದೋಳು?
ಈ ಹುಳಿ ಬತ್ತಲೆ, ಆ ಥರದ ಮಾವಿನಕಾಯಿ ಬೆಸ್ಟ್.
ಅದೀಗ ಉಪ್ಪಿಟ್ಕೊಳ್ಳೋದು ಎಲ್ಲ ತಿಂಬಳಿ.
ಎಷ್ಟು ಬೇಕು?
ಒಂದು ಮೂರು ನಾಲ್ಕು ಕಾಯಿ. ಅದು ಎಳೆದನ?
ಇಲ್ಲೇ ತೊಂದರೆ ಇಲ್ಲ. ಇದಾಗವ ನಿಂಗೆ.
ಎಳೆದಾಗವ.
ಈ ಇದಾಗಿದ್ದು.
ಹ್ಞೂ ಹ್ಞೂ
ಅದು ಅಷ್ಟು ಇದಾಗ್ತಿಲ್ಲ.
ನಂಗೆ ಸ್ವಲ್ಪ ಬೆಳೆದದ್ ಕೊಡಿ.
ಮಗ, ಇನ್ನೊಂದು ಬೇಕಾದ್ರೆ ಒಳಗೆ ಹೋಗು.
ಇಷ್ಟೆಲ್ಲ ಬೇಕಾ?
ಹಿಡ್ಕೊಂಡು ನೋಡು.
ಬೇಕು, ಮೂರು ನಾಲ್ಕು ಕೊಯ್ಕ ಬಾಳಿದ್ದು ಆಯಿ. ಬಗೆಯಲ್ಲಿ ಮುಂದೆ ಹೊತ್ಕ ಬೇಲಿನ ಅವಾಗ.
ಹಂಗೆಲ್ಲ ಹುಷಾರು, ನಿನ್ ಕೈ ಸಿಗ್ತಾ ನೋಡು.
ಒಳಗೆ ಹೋಗಿ.
ಎದ್ರಿ ಸಿಕ್ಕಿ ಸಿಕ್ಕರೆ ಸಾಕು ನೀನು.
ಕೈ ಕೊಡಬೇಕಾರೆ.
ಹಾಂ.
ಒಳಗೆ ಹೋಗ್ತಾ ಚಲೋ.
ಪಂಡೆ ಮೂರಾತಲೆ.
ಒಳಬದಿಂದಾನೇ ಕೊಯ್ಯುವ.
ಇದು ದೊಡ್ಡದೇ ಕೊಯ್ಲ.
ಅತ್ತ ಸೋಡ್ಗೆನೂ ಕೊಯ್ಯಳಿದ್ದು.
ಹಾಂ.
ಸೋಡ್ಗೆ ಕೊಯ್ಯಳಿದ್ದು.
ಅಡುಗೆ ನೋಡ್ಕೊಂಡು ಹೋಗಿ ಅದೆಂತ ಇಲ್ಲ ಅಡ್ಕೆ.
ಇಲ್ಲಿ ಅಡ ನಂಗೆ ಕೆಲ ಅವಾಗ ಕೊಯ್ಕ ಬಾಳಿದ್ದಪ್ಪ ಬೆಂಡೆಕಾಯಿ ಸೋಡ್ಗೆಲ್ಲ.
ಅಡುಗೆಲ್ಲ ಎಂತ ಇಲ್ಲ.
ಅಲ್ಲಿ ಎತ್ತಲು ಗೊತ್ತಿಲ್ಲ ಮಾವ. ಸೋಡಿಗೆಲ್ಲ ಅಂತ ಹೊಕ್ಕಿ ತಿಂದಿಕ್ಕಿದ್ದ. ನಿನ್ನೆ ಮೊನ್ನೆ ಕೊಯ್ಲು ಬಂದಿದ್ವಲ್ಲ, ನಿನ್ನೆ ಸುಮಾರು ಕೊಯ್ಕ್ ಹೋಗಿದ್ದೆ ನಾನು. ಕಡೆಗೆ ಅತ್ತೆ ಹೊತ್ತಿಗೆ ಸುಮಾರು ಕೊಯ್ಕ್ ಹೋಗಿದ್ದ. ನಾವೊಂದು ಪಲ್ಯಕ್ಕೆ ಹುಳಿಗೆ ಸಾಕ ಫಸ್ಟ್ ಕೊಯ್ಕ್ ಹೋಗಿದ್ದೆ. ಹಂಗೆ ಹೋಪ್ಲಾಗ್ತಿಲ್ಲ ನಂಗೆ, ಹಂಗೆ ಹೋಗ. ಹಂಗೆ ಹೋಪಲ್ ಹೋಪಲ್ ದಾರಿದ್ದ ಇಲ್ಲ. ಹೈಬ್ರಿಡ್ ಒಂದೆಲ್ಗ ನೋಡು, ಯಾವನೇ ಐದೋಳಿ.
ಅದು ಮಾಡೋದಿಲ್ಲ ಅಂತ.
ಅದು ಅಡುಗೆ.
ಹೇಳಿ ಅಂತ ಹೈಬ್ರಿಡ್ ಒಂದಲ್ಗ ಇಲ್ಲಿ ಇಲ್ಲಿ ಒಂದಲ್ಗ ಇದ್ದು ಹೈಬ್ರಿಡ್ ಅಂತ ಹಾಕಿದ್ದೀವಿ.
ಈ ಒಂದೆಲ್ಗ ರಾಶಿ ಇದ್ದು ಬೇಕಷ್ಟು.
ಹೌದು, ಎಂತ ಪ್ರಯೋಜನ ಇಲ್ಲ ಈಗ ತಿಂಬೋದಲ್ಲೇ ಮಾಡೋದು.
ಚಟ್ನಿ ತಂಬಳಿ ಅದು ಯಾವುದಷ್ಟು ರುಚಿ ಆಗ್ತಿಲ್ಲ. ಈ ಒಂದೆಲ್ಗದ ಮುಂದೆ ಅದು ಎಂತ ಅಲ್ಲ. ಎರಡು ಜಾತಿ ಇದೇ ರಾಶಿ ಬೇಕಾದಂಗೆ ಇದ್ದು ಮತ್ತೆ ಏನಕ್ಕೆ ಹಾಕಿದ್ವು ಅನ್ನೋ ಇದನ್ನ. ಈ ಸಣ್ಣದೇ ಬೇಕಾದಂಗೆ ಇದ್ದು ಊರು ಒಂದೆಲ್ಗನೆಯ.
ಹಿಡ್ಕೊಳವ. ಬೀನ್ಸ್ ಎಲ್ಲಿ ಬೀನ್ಸ್ ಆಯ್ದನಪ್ಪ? ಬೀನ್ಸ್ ಕೊಯ್ಕ ಬಾಳಿದ್ದಪ್ಪ, ಬೀನ್ಸ್ ಕೊಯ್ಯ ಹೇಳಿದ್ದಪ್ಪ ಅತ್ತೆ.
ಹಾಂ. ಏನು ಸಾವು ನೋಡ್ಕೊಂಡು ಹೋಗಿ, ಎಲ್ಲ ಹುಳ ಬಿದ್ದು ಹೇಳ್ಕೊತ ಹೋಗಿ.
ನೋಡ್ಕೊ, ಬೆಂಡೆಕಾಯಿಗೂ ಹುಳ ಬಿದ್ದೋಯ್ದು.
ಬೆಂಡೆಕಾಯಿ ಕೊಯ್ಕೊಂಡು ಹೋಗಿ.
ಒಂದು ಸ್ವಲ್ಪ ಇತ್ತು ಕೆಂಪು ಬೆಂಡೆಕಾಯಿ ಎಲ್ಲ ಇದ್ದಲ್ಲ.
ಎಲ್ಲ ಬೀಜಕ್ಕೆ ಬಿಟ್ಟಿದ್ವಿ. ಬೀಜ ಕೆಂಪು ಬೆಂಡೆಕಾಯಿ ಇದ್ದಲ್ಲ ಅಂದು.
ಹಾಂ
ಬೀಜಕ್ಕೆ ಬಿಟ್ಟಿದ್ದ ಅಮ್ಮ ಅಂತು.
ಹಾಂ,
ಅಡಿಲ್ಲ ನಾಲ್ಕೈದು ಬೆಂಡೆಕಾಯಿ ಕೊಯ್ಕೊಂಡು.
ಹಾಗಾದ್ರೆ ಈ ಬದಿ ಕೊಯ್ಯೋದೇ ಇಲ್ಲ. ಈ ಬದಿ ಬೆಂಡೆಕಾಯಿ ಇದ್ದು ನೋಡಲ್ಲಿ ಬೆಂಡೆಕಾಯಿ ಹಾಕಿದ್ದು.
ಯಾವುದು? ಅದು ಎಳೆ ಅಂತ ನೋಡ್ಕೊಂಡು ಬಿಟ್ಕೊಂಡು.
ಹೌದಾ? ನಂಗೆಲ್ಲ ಕೊಯ್ಯಿ ಹೇಳಿತ್ತು ಅಂತ ನೋಡಿದೆ. ಬೀನ್ಸ್ ಹುಳ ಹೊಡೆದಿಕ್ಕಿದ್ದು ಮನೆ ಪಲ್ಯ ಕೊಯ್ದಾಗ. ಇಲ್ಲ, ಸುಮಾರು ಬೆಂಡೆಕಾಯಿ ಇದ್ದು, ಈ ಬದಿಗೂ ಇದ್ದು.
ಎಂತ ಅವ್ನು ನೋಡ್ಕೊಂಡು ಕೊಯ್ಕೊಂಡು ಸಾಕು ಹಾಕಿ ಕೂತು ಸಾಕು ಸಾಕು.
ನಾಳೆ ಕೊಯ್ಯಲ್ಲ ನಂಗಾರೆ, ನಾಳೆ ಕೊಯ್ಯಲೇ ಬಿಟ್ಟಿದ್ದೆ ನಾ.
ಹ್ಞೂ.
ಮತ್ ಮಾವಿನಕಾಯಿ ಬೇಡ ನಾಲ್ಕೆಲ್ಲ ಒಡ್ದೋತು.
ಹಾಂ.
ಹ್ಞೂ, ಎಲ್ಲ ಹುಳಿ ಹುಳಿ ತಿಂದ್ರೆ ಮತ್ತೆಂತ ಆಗ್ತು.
ಈ ಬೇಡ. ಗೇರಣ್ಣೆ ಅಂತ ಹದಾರ್ಕಿಲ್ಲ ಅದು.
ಹೀಟು ಅದು, ಕೆಟ್ಟ ಹೀಟು.
ಅದು ಹೀಟು ಹೊಡಿತು. ಈ ಹುಳಿ ನ್ಯಾಲ್ಗೆಲ್ಲ ಹೊಡೆದು ಹಾಕ್ಬಿಡ್ತು.
ನೋಡಿ ಇಲ್ಲಿ ಕೆಂಪು ಬೆಂಡೆಕಾಯಿ ಕೂಡ ಇದೆ. ಊರು ಬೆಂಡೆಕಾಯಿ ಎರಡು ಕಲರ್ ಇದೆ ಕೆಳಗಡೆ ನೋಡಿ. ಇದು ಹಸಿರು ಬೆಂಡೆಕಾಯಿ, ಇದು ಕೆಂಪು ಬೆಂಡೆಕಾಯಿ. ನಿನ್ನೆಲ್ಲ ಬಂದು ಬೀನ್ಸ್ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗಿದ್ದಾಗಿದೆ. ನಿನ್ನೆಲ್ಲ ಮೊನ್ನೆ ಮಾಡಿದ್ವಿ, ಇವತ್ತು ಮತ್ತೆ ಕೊಯ್ಬೇಕಂದ್ರು ಅತ್ತೆ ಎಲ್ಲ ಹುಳ ಬಂದ್ಬಿಟ್ಟಿದೆ ಅಂತೆ. ಎಲ್ಲ ಬೀನ್ಸ್ ಹಾಳಾಗೋಗಿದೆ. ತೋಟದ ಕಡೆ ಓಡಾಡ್ಕೊಂಡು ಬಂದ್ವಿ, ಒಳ್ಳೆ ಗಾಳಿ ಬೀಸ್ತಾ ಇತ್ತು, ಚೆನ್ನಾಗಿದೆ. ಇಲ್ಲಿ ಪಪ್ಪಾಯಿ ತೋರಿಸ್ತೀನಿ ನಿಮಗೆ. ಒಳ್ಳೆ ಮಾವಿನ ಹಣ್ಣಿನ ಟೇಸ್ಟ್ ಮಾತ್ರ ಸಖತ್ತಿದೆ. ಪಪ್ಪಾಯಿ ಸೈಜು ಕೂಡ ತುಂಬ ದೊಡ್ಡದಿದೆ.
ನೋಡಿ ಇಲ್ಲಿ.
ಹಾಗೆ ಇಲ್ಲಿ ನೇರಳೆ ಮರ ಇದೆ. ನೇರಳೆ ಮರಕ್ಕೂ ತುಂಬ ಹಣ್ಣಾಗಿದೆ, ಆದರೆ ತುಂಬ ಎತ್ತರದಲ್ಲಿದೆ. ಕೆಳ ಬಿದ್ದಿದ್ದು ಮಾತ್ರ ಹೆಕ್ಕೊಂಡು ತಿನ್ನಬೇಕು. ಯಾಕೋ ಈ ಸರಿ ಚಿಕ್ಕ ಚಿಕ್ಕ ಸೈಜ್ ಆಗಿಬಿಟ್ಟಿದೆ. ಮನೆಗೆ ಬಂದು ಮುಟ್ಟಿದ್ದೀವಿ. ನೋಡಿ ಇಲ್ಲಿ ಎಷ್ಟೊಂದು ಆಗಿದೆ, ಎಲ್ಲ ಚಿಕ್ಕ ಚಿಕ್ಕದು ಸ್ವಲ್ಪ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ
ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.